ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಭಗವದ್ಗೀತೆಯ ನಾಲ್ಕನೆಯ ಅಧ್ಯಾಯವಾಗಿರುವ ಜ್ಞಾನಯೋಗದ ಇಪ್ಪತ್ಮೂರನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಗತಸಂಗಸ್ಯ ಮುಕ್ತಸ್ಯ ಜ್ಞಾನಾವಸ್ಥಿತಚೇತಸಃ ಯಜ್ಞಾಯಾಚರತಃ ಕರ್ಮ ಸಮಗ್ರಂ ಪ್ರವಿಲೀಯತೆ. ಸಂಗ ಹೋಗಿ ಮುಕ್ತನಾಗಿ ಜ್ಞಾನದಲ್ಲಿ ನಿಂತುಕೊಂಡಿರುವಂತಹ ಚಿತ್ತವುಳ್ಳವನಾಗಿ ಯಜ್ಞಕ್ಕೋಸುಗ ಕರ್ಮವನ್ನು ಮಾಡುತ್ತಿರುವವನಿಗೆ ಕರ್ಮ ಸಂಪೂರ್ಣವಾಗಿ ನಾಶವಾಗುತ್ತದೆ ಎಂಬ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಯೋಗಿಯಲ್ಲಿ ಸಂಗ ಎನ್ನುವಂಥದ್ದು ನಾಶವಾಗಿದೆ. ಸಂಗ ಎಂಬುವಂಥದ್ದೇ ಆಸೆಯ ಹಸಿ. ಒಂದು ಕೊಂಬೆಯನ್ನು ಮರದಿಂದ ಕಡಿದು ಇನ್ನೊಂದು ಕಡೆ ಅದು ನೆಟ್ಟರೆ ಅದು ಮತ್ತೆ ಚಿಗುರುತ್ತದೆ. ಏಕೆಂದರೆ ಅದರಲ್ಲಿ ಹಸಿಯಾಗಿರುವಂಥದ್ದು ಇನ್ನೂ ಇದೆ, ಅದು ಪೂರ್ಣವಾಗಿ ಸತ್ತಿಲ್ಲ. ಆದರೆ ಆ ಕೊಂಬೆ ಚೆನ್ನಾಗಿ ಒಣಗಿ ಹೋಗಿದ್ದರೆ ಅದು ಮತ್ತೆ ಚಿಗುರುವುದಿಲ್ಲ. ಅದರಂತೆಯೇ ಯೋಗಿಯ ಮನಸ್ಸಿನಲ್ಲಿ ಆಸೆ ಎಂಬ ಹಸಿಯಾದಂತಹ ಹಸಿರು ಒಣಗಿ ಹೋಗಿದೆ. ಆ ಒಣಗಿ ಹೋಗಿರುವಂತಹ ಒಂದು ಆಸೆ ಮತ್ತೊಮ್ಮೆ ಚಿಗುರಲಾರದು. ಹಾಗಾಗಿ ಅವನು ಮುಕ್ತ. ಅವನಿಗೆ ಪ್ರಪಂಚದಿಂದ ಬೇಕಾಗಿರುವಂಥದ್ದು ಏನೂ ಇಲ್ಲ. ಅವನೊಂದು ರೀತಿ ತುಂಬಿದ ಕೊಡ ಇದ್ದ ಹಾಗೆ, ಏನು ಹೊಸದಾಗಿ ಬಿದ್ದರೂ ಅದು ಕೆಳಗೆ ಹರಿದು ಹೋಗುವುದೇ ಹೊರತು ಆ ಕೊಡಪಾನದಲ್ಲಿ ತುಂಬೋದಿಲ್ಲ ಅಥವಾ ನಿಲ್ಲೋದು ಇಲ್ಲ. ಹಾಗಾಗಿ ಅವನು ಮಾಯೆ ಅನ್ನುವಂಥ ಒಂದು ಕನಸಿನಿಂದ ಎದ್ದು ಹೋಗಿರ್ತಾನೆ. ಕನಸಿನ ಆಕರ್ಷಣೆಗೆ ಯಾವತ್ತೂ ಕೂಡ ಬೀಳೋ ಅಂಥವನಲ್ಲ. ಮರೀಚಿಕೆಯನ್ನ ಮರೀಚಿಕೆಯಂತೆಯೇ ನೋಡುತ್ತಾನೆ.
ಅದನ್ನು ನೋಡಿ ಭ್ರಾಂತಿ ಪಡೋದಿಲ್ಲ. ರಾಮಾಯಣದಲ್ಲಿ ನಮ್ಮ ಸೀತಾಮಾತೆ ಚಿನ್ನದ ಜಿಂಕೆಯನ್ನ ನೋಡಿ ಆಸೆ ಪಟ್ಟಂತೆ. ಅದು ಮರೀಚಿಕೆ, ಅದು ಮಾಯಾ ಜಿಂಕೆ, ಅದರಲ್ಲಿ ಏನೋ ಒಂದು ಹುಳುಕಿದೆ ಅಂತ ಹೇಳಿ ರಾಮ ಹೇಳಿದ್ರು ಕೂಡ ಸೀತಾಮಾತೆ ಕೇಳಲಿಲ್ಲ. ಆ ಮಾಯಾ ಜಿಂಕೆ, ಆ ಚಿನ್ನದ ಜಿಂಕೆ ನನಗೆ ಬೇಕೇ ಬೇಕು ಅಂತ ಹೇಳಿ ಆಕೆ ಹಠ ಮಾಡ್ತಾಳೆ. ಮರೀಚಿಕೆಯನ್ನ ಮರೀಚಿಕೆಯಂತಲೇ ನೋಡ್ದಲೇ ಆಕೆ ಆಸೆ ಮಾಡಿದಾಗಲೇ ಇಡೀ ರಾಮಾಯಣದ ಕತೆ ಆರಂಭ ಆಯಿತು. ಆದರೆ ಯೋಗಿ ಅಂಥೇಳಿ ಅನ್ನಿಸ್ಕೊಂಡಿರೋ ಅಂಥವನು ಮರೀಚಿಕೆಯನ್ನ ಮರೀಚಿಕೆಯಂತೆಯೇ ನೋಡಿ ಅದರಿಂದ ಭ್ರಾಂತಿ ಹೊಂದೋದಿಲ್ಲ, ಅದು ಬೇಕೇ ಬೇಕು ಅನ್ನುವಂಥ ಒಂದು ಅತಿ ಆಸೆಯನ್ನು ಕೂಡ ಪಡೋದಿಲ್ಲ. ಆಗಲೇ ಆತ ಮುಕ್ತಾತ್ಮ, ಭ್ರಾಂತಿಯನ್ನ ಬಿಟ್ಟವನು. ಹಾಗಾಗಿ ಅವನ ಮನಸ್ಸು ಯಾವಾಗಲೂ ಕೂಡ ಸಮತ್ವದ ಜ್ಞಾನದಲ್ಲಿ ನೆಲೆಸಿರ್ತದೆ. ವೈವಿಧ್ಯತೆಗಳ ಹಿಂದೆ ಇರುವ ಏಕಮಾತ್ರ ವಸ್ತುವನ್ನ ಅವನು ನೋಡ್ತಾ ಇರ್ತಾನೆ. ಅವನ ನಿಲುವೇ ಅದು. ಯಾವ ಸಮಯದಲ್ಲಿ ಆದರೂ ಕೂಡ ಅವನದನ್ನ ಮರೆಯೋದಿಲ್ಲ. ಅವನ ಸ್ವಭಾವವೇ ಅದಾಗಿ ಹೋಗ್ಬಿಟ್ಟಿರತ್ತೆ. ಅವನು ಬದುಕಿರುವ ಪರ್ಯಂತರ ಯಜ್ಞಕ್ಕೋಸ್ಕರ ಕರ್ಮವನ್ನ ಮಾಡ್ತಾ ಇರ್ತಾನೆ. ಯಜ್ಞ ಅಂತಂದ್ರೆ ಪರಮಾತ್ಮನಿಗೆ ಅರ್ಪಿತವಾಗಲೆಂದು ತನ್ನ ಪಾಲಿಗೆ ಬಂದ ಕರ್ತವ್ಯಗಳನ್ನ ಮಾಡ್ತಾ ಇರುವಂಥದ್ದು. ಹೀಗೆ ದೇವರನ್ನ ಎದುರಿಗೆ ಇಟ್ಟುಕೊಂಡರೆ ನಾವು ಮಾಡುವ ಕರ್ಮವೆಲ್ಲ ಪೂಜೆಯಾಗ್ತದೆ. ಅದು ಲೌಕಿಕವಾದ ಕರ್ಮವಾಗಿರಬಹುದು ಅಥವಾ ಭಗವತ್ ಪೂಜೆಯೇ ಆಗಿರಬಹುದು. ಅದೆಲ್ಲವೂ ಕೂಡ ದೇವರಿಗೇ ಅರ್ಪಿತ, ನರರೂಪಿ ನಾರಾಯಣನಿಗೆ ಮಾಡುತ್ತಿರುವಂಥ ಸೇವೆ. ಈ ಸೇವೆಯೇ ಯಜ್ಞ. ಈ ಯಜ್ಞವಾದರೋ ಬಹುರೂಪವನ್ನ ಧರಿಸಬಹುದು. ಅಂದರೆ ಅನ್ನವನ್ನ ಕೊಡಬಹುದು, ಬಟ್ಟೆ ಬರೆಗಳನ್ನ ಕೊಡಬಹುದು, ರೋಗಿಗೆ ಔಷಧಿಯನ್ನ ಕೊಡಬಹುದು, ವಿದ್ಯೆ ಕಲಿಸಬಹುದು, ಪರಮಾತ್ಮನ ವಿಷಯವನ್ನ ಹೇಳಬಹುದು, ಸಮಾಜದ ಯಾವ ಕಾರ್ಯವನ್ನಾದರೂ ಕೂಡ ಪೂಜಾಪೀಠಕ್ಕೆ ಏರಿಸಬಹುದು. ಆದರೆ ಭಗವದರ್ಪಣ ಭಾವದಿಂದ ಮಾಡಿದ ಕರ್ಮವೆಲ್ಲ ಪೂಜೆಯಾಗುತ್ತದೆ. ಈ ಭಾವವನ್ನು ಮರೆತರೆ ಪೂಜೆಯೂ ಕೂಡ ಒಂದು ಬಂಧನಕಾರಿ. ತೋರಿಕೆಗೆ ಅಟ್ಟಹಾಸಕ್ಕಾಗಿ ನಾವು ಮಾಡಬಹುದು. ದೇವರಿಂದ ತನ್ನ ಸ್ವಾರ್ಥವನ್ನ ತೃಪ್ತಿಪಡಿಸಿಕೊಳ್ಳಲು ಏನನ್ನೋ ವಸೂಲಿ ಮಾಡುವುದಕ್ಕಾಗಿ ನಾವು ಪೂಜೆ ಮಾಡಬಹುದು. ಆದರೆ ಯೋಗಿಯಾಗಿರೋನು ಮಾತ್ರ ಕರ್ಮವನ್ನ ಬೇರು ಸಹಿತವಾಗಿ ನಾಶ ಮಾಡಿಕೊಂಡು ಪೂಜೆ ಮಾಡೋದ್ರಿಂದ ನನಗೆ ದೇವರಿಂದ ಯಾವುದೋ ಒಂದು ಸಂತೃಪ್ತಿ ಸಿಗಲಿದೆ, ದೇವರಿಂದ ನನಗೆ ಯಾವುದೋ ಒಂದು ಆಸೆ ಆಕಾಂಕ್ಷೆಗಳೆಲ್ಲ ಈಡೇರಲಿದೆ ಅನ್ನೋದಕ್ಕಾಗಿ ಆತ ಪೂಜೆ ಮಾಡೋದಿಲ್ಲ. ತನ್ನೆಲ್ಲ ಸ್ವಾರ್ಥಗಳನ್ನು ಮೀರಿ ಕೇವಲ ಭಕ್ತಿಗಾಗಿ ಶ್ರದ್ಧೆಯಿಂದ ಪೂಜೆ ಮಾಡ್ತಾನೆ. ಅದನ್ನೇ ಇಲ್ಲಿ ಗತಸಂಗಃ, ಗತಸಂಗಸ್ಯ ಅಂದ್ರೆ ಸಂಗರಹಿತನಾಗಿರ್ತಾನೆ ಆತ ಅಂಥೇಳಿ ಹೇಳಿರುವಂಥದ್ದು. ವಿಷಯ ಜಗತ್ತನ್ನ ಯಾರು ಮನಸ್ಸಿನಿಂದ ತೆಗೆದು ಹಾಕಿರ್ತಾರೋ ಅವರು ಸಂಗರಹಿತರಾದ ಆಗಿರುವಂಥವ್ರು. ಇನ್ನು ಎರಡನೇ ಪದ ಕೃಷ್ಣ ಇಲ್ಲಿ ಬಳಸ್ತಿರುವಂಥದ್ದು ಮುಕ್ತಃ, ಮುಕ್ತಸ್ಯ ಅಂದ್ರೆ ಬಹುತೇಕ ಸಾಧಕರಿಗೆ ಬಿಡುಗಡೆ, ಮುಕ್ತಿ ಎಂಬುದರ ಅರ್ಥ ಅನಿಶ್ಚಿತವಾಗಿರ್ತದೆ. ನಮ್ಮ ವ್ಯಕ್ತಿತ್ವದ ಬಂಧನವನ್ನ ನಾವೇ ಸೃಷ್ಟಿಸಿದ್ದು. ಆತ್ಮನ ಸ್ವರೂಪ ತಿಳಿಯದೆ ಅನಾತ್ಮಗಳಾದ ಶರೀರ, ಮನಸ್ಸು ಮತ್ತು ಬುದ್ಧಿಗಳಲ್ಲಿ ತಾದಾತ್ಮ್ಯ ಭಾವವನ್ನು ಬೆಳೆಸಿಕೊಂಡಿರುವಂಥದ್ದೇ ಬಂಧನ. ಅವುಗಳಿಂದ ಬಿಡುಗಡೆಯೇ ಮುಕ್ತಿ. ಹಾಗಾಗಿ ಯಾರು ಮುಕ್ತಿಯನ್ನ ಇರುವ ಜೀವನದಲ್ಲಿಯೇ ಪಡಿಬೇಕು ಅಂತಂದ್ರೆ ಒಂದು ತಾದಾತ್ಮ್ಯ ಭಾವವನ್ನ ಹೊಂದಿರಬೇಕು, ಜ್ಞಾನದಲ್ಲೇ ಮನಸ್ಸನ್ನ ನೆಲೆಗೊಂಡಿರಿಸ್ಕೊಂಡಿರ್ಬೇಕು. ಹಾಗಾಗಿ ಈ ಗ್ರಂಥಗಳಲ್ಲಿ, ಪುರಾಣಗಳಲ್ಲಿ ಕಂಡುಬಂದಿರುವಂತಹ ಒಂದು ಯಜ್ಞ ಎಂಬ ಶಬ್ದವನ್ನ ಕೃಷ್ಣ ಇಲ್ಲಿ ವಿಶಾಲವಾದ ಅರ್ಥದಲ್ಲಿ ಬಳಸಿದ್ದಾನೆ. ಯಜ್ಞ ಅಂತಂದ್ರೆ ಕೇವಲ ಹೋಮಕುಂಡದಲ್ಲಿ ಬೆಂಕಿಯನ್ನ ಆಹ್ವಾನ ಮಾಡಿ ಮಂತ್ರೋಚ್ಚಾರಗಳನ್ನ ಮಾಡಿ ಅಲ್ಲಿ ಹವಿಸ್ಸನ್ನ ಅರ್ಪಿಸುವುದು ಮಾತ್ರ ಯಜ್ಞವಲ್ಲ. ಬದಲಿಗೆ ಯಜ್ಞ ಎಂದರೆ ಸಮಾಜದ ಎಲ್ಲರ ಶ್ರೇಯಸ್ಸಿಗಾಗಿ ಅರ್ಪಣಾ ಭಾವದಿಂದ ಮಾಡುವಂತಹ ಒಂದು ಕರ್ಮ. ಅಂದರೆ ಸಮಾಜಕ್ಕೆ ಒಳಿತಿಗಾಗಿ, ಸಮಾಜದಲ್ಲಿರುವಂಥವರಿಗೆ ಸಹಕಾರ ಮನೋಭಾವದಿಂದ ಸಹಾನುಭೂತಿಯನ್ನ ತೋರಿ ಮಾಡುವಂತಹ ಕೆಲಸ. ಅಹಂಕಾರವಿಲ್ಲದೆ ಮತ್ತು ನಿಸ್ವಾರ್ಥ ಬುದ್ಧಿಯಿಂದ ಮಾಡುವ ಎಲ್ಲ ಕರ್ಮಗಳು, ಎಲ್ಲ ಕೆಲಸಗಳು, ಎಲ್ಲ ಕಾರ್ಯಗಳು ಯಜ್ಞ ಅಂಥೇಳಿ ಅನ್ನಿಸ್ಕೊಳ್ಳುತ್ತೆ. ಎಲ್ಲ ಸಂದರ್ಭಗಳಲ್ಲೂ ಎಲ್ಲ ಕ್ಷೇತ್ರದಲ್ಲೂ ಪ್ರತಿಯೊಬ್ಬರೂ ಕೂಡ ಅಭ್ಯಾಸ ಮಾಡಬಹುದಾದ ಹನ್ನೆರಡು ವಿಧದ ಯಜ್ಞಗಳನ್ನ ಮುಂದೆ ಕೃಷ್ಣ ಆರು ಶ್ಲೋಕಗಳಲ್ಲಿ ಉದಾಹರಿಸ್ತಾ ಹೋಗ್ತಾನೆ. ಪ್ರಾಜ್ಞನು ಯಜ್ಞ ಮನೋಭಾವದಿಂದ ತನ್ನ ಎಲ್ಲ ಕರ್ಮಗಳನ್ನು ಮಾಡೋದ್ರಿಂದ ಅವನ ಮನಸ್ಸಿನ ಮೇಲೆ ಯಾವ ಪರಿಣಾಮವೂ ಇಲ್ಲ. ಅವನಿಗೆ ಕೆಲಸ ಮಾಡುವುದೆಂದ್ರೆ ಅದೊಂದು ಆಟ. ಲೀಲಾಜಾಲವಾಗಿ ಯಾವ ಕೆಲಸವನ್ನಾದರೂ ಯಾವಾಗ ಬೇಕಾದರೂ ಶುದ್ಧ ಮನಸ್ಸಿನಿಂದ ಮಾಡ್ತಾನೆ. ಅವನ ಎಲ್ಲ ಕರ್ಮಗಳು ಮಾತ್ರ ಯಜ್ಞಗಳಾಗಿ ಪರಿಣಮಿಸುತ್ತೆ. ಅಂಥ ಯಜ್ಞಗಳ ಬಗ್ಗೆ ಮುಂದಿನ ಆರು ಶ್ಲೋಕಗಳಲ್ಲಿ ನಾವು ಗಮನಿಸೋಣ. ಈ ಒಂದು ಶ್ಲೋಕಕ್ಕೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಗಮನಿಸೋಣ ಬನ್ನಿ. ನೀರೆರೆದವನಿಗಷ್ಟೇ ನೆರಳ ನೀಡದು ತೆಂಗು, ನೀರ್ ಎರೆದವನಿಗಷ್ಟೇ ನೆರಳ ನೀಡದು ತೆಂಗು, ಕೊಡುವುದದು ಎಳನೀರ ಕುಡಿಯ ಬಂದವಗೆ, ಅಪಕಾರವೆಸೆದವಗೆ ಮಾಡು ನೀ ಉಪಕಾರ, ಅಪಕಾರವೆಸೆದವಗೆ ಮಾಡು ನೀ ಉಪಕಾರ, ಸಾಧುತ್ವ ಮೇರುಗುಣ ಮುದ್ದು ರಾಮ, ಸಾಧುತ್ವ ಮೇರುಗುಣ ಮುದ್ದು ರಾಮ. ಹಾಗಾಗಿ ತೆಂಗು ಯಾವಾಗಲೂ ನೀರನ್ನು ಯಾರು ಎರಿತಾರೋ ತನ್ನ ಗಿಡಕ್ಕೆ ಅವರಿಗಷ್ಟೇ ನೀರು ಕೊಡುತ್ತೇನೋ, ಅವರಿಗಷ್ಟೇ ಎಳ್ನೀರನ್ನು ಕೊಡುತ್ತೇನೋ? ಖಂಡಿತ ಇಲ್ಲ. ಯಾರೆಲ್ಲ ತನ್ನ ಬಳಿಗೆ ಬಂದು ಬಾಯಾರಿಕೆಯಿಂದ ಎಳನೀರು ಕೊಡು ಅಂಥೇಳಿ ಬೇಡ್ತಾರೋ ಅವರೆಲ್ಲರಿಗೂ ಕೂಡ ಆ ತೆಂಗಿನ ಮರ ತನ್ನಲ್ಲಿರುವಂಥ ಒಂದು ಎಳನೀರನ್ನು ಕೊಡುತ್ತೆ. ಹಾಗಾಗಿ ಎಲ್ಲರಿಗೂ, ಸಮಾಜದ ಎಲ್ಲ ಬಂಧು ಬಾಂಧವರಿಗೂ, ಅವರು ರಕ್ತ ಸಂಬಂಧಿಗಳೇ ಆಗಿರಲಿ, ಸ್ನೇಹಿತರೇ ಆಗಿರಲಿ, ಯಾರೇ ಆಗಿರಲಿ, ಸಮಾಜದ ಎಲ್ಲರನ್ನೂ ಕೂಡ ಯಾವುದೇ ಭೇದ ಭಾವವನ್ನು ತೋರದೆ ಅವರಿಗೆ ಉಪಕಾರವನ್ನೇ ಮಾಡಬೇಕು. ಅದೇ ಈ ಸಾಧುತ್ವದ ಮೇರು ಗುಣ ಅಂಥೇಳಿ ಮುದ್ದುರಾಮನು ಕೂಡ ತಿಳಿಸ್ಕೊಡ್ತಾ ಇದ್ದಾನೆ. ಅತ್ತ ಕಡೆ ಸದಾ ನಮ್ಮ ಚಿತ್ತ ಹರಿಯಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.